ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ರಾಜ ಪರಿವಾರದೊಡನೆ ಪ್ರವಾಸಕ್ಕೆ ಬಂದಿರುವ ದಿನಗಳಲ್ಲಿ ಕೊನೆಯ ದಿನ ಆಗಿರುತ್ತೆ. ಆ ದಿನದಲ್ಲಿ ವರದಾ ನದಿಯಲ್ಲಿ ಮಿಂದು ಆಕೆ ಧ್ಯಾನವನ್ನ ಮಾಡ್ತಾ ಇದ್ದಾಗ ಕೌಶಿಕ ಮಹಾರಾಜನು ಮದಿರಾ ಪಾನವನ್ನ ಮಾಡಿ ಆಕೆಯ ಬಳಿ ಬಂದು ಆಕೆಯ ಸೆರಗನ್ನ ಮುಟ್ತಾನೆ. ಆಕೆ ನೀಡಿದಂತಹ ಷರತ್ತುಗಳಲ್ಲಿ 3 ತಪ್ಪುಗಳನ್ನ ಮಹಾರಾಜ ಮಾಡಿದರೆ ಅರಮನೆಯನ್ನ ಬಿಟ್ಟು ಹೊರಡುವುದಾಗಿ ಆಕೆ ಹೇಳಿರ್ತಾಳೆ. ಅದರಲ್ಲಿ ಒಂದು ತಪ್ಪನ್ನ ಕೌಶಿಕ ಮಹಾರಾಜನು ಮಾಡಿದ್ದಾನೆ ಎಂದು ಆತನಿಗೆ ತಿಳಿಸಿ ಅಲ್ಲಿಂದ ತಿರಸ್ಕರಿಸಿ ಹೊರಡ್ತಾಳೆ. ಅದಾದ ಮರುದಿನ ರಾಜ ಪರಿವಾರವೆಲ್ಲವೂ ಕೂಡ ಮರಳಿ ಅರಮನೆಗೆ ಬರುತ್ತೆ. ಮಹಾದೇವಿಗೆ ಅರಮನೆ ಎಂಬ ಬಂಧನದಲ್ಲಿ ನಾನು ಸಿಲುಕಿದ್ದೇನೆ ಎಂಬ ಒಂದು ವಿಷಯ ಈ ಪ್ರವಾಸದಲ್ಲಿ ಒತ್ತಿ ಒತ್ತಿ ಆಕೆಯನ್ನ ಕಾಡುತ್ತೆ. ಅದಾದ ನಂತರ ಮುಂದಿನ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಬಂಧನದಲ್ಲಿ ಸಿಕ್ಕರೂ ತನ್ನ ವಿಂಧ್ಯವನ್ನ, ಬಂಧುಗಳನ್ನ ಆತುರದಿಂದ ನೆನೆಯುವ ಆನೆ ಗಿಳಿಗಳ ಚಿತ್ರ ಕಣ್ಣ ಮುಂದೆ ಕಟ್ಟಿತ್ತು. ಅಂತರಂಗ ಸದಾ ಬಿಡುಗಡೆಗೆ ಬಯಸುತ್ತಿತ್ತು. ಆದರೆ ತಪ್ಪಿಸಿಕೊಂಡು ಹೊರಗೆ ಹೋಗುವುದು ಹೇಗೆ? ಹಗಲಿರುಳು ಭದ್ರಕಾವಲು ಅರಮನೆಯ ಸುತ್ತ ನಡೆಯುತ್ತಿತ್ತು. ಗುರುಲಿಂಗ ದೇವರ ಬಳಿ ಸಲಹೆ ಕೇಳಬೇಕೆಂದು ಮನದಲ್ಲಿ ಅಂದುಕೊಂಡಳು. ಆದರೆ ಅವರನ್ನ ಕಾಣುವ ಉಪಾಯ? ರಾಜನ ಒಪ್ಪಿಗೆ ಕೇಳುವುದೇ ಉಚಿತವೆಂದುಕೊಂಡು ಮದನರತಿಗೆ ಹೇಳಿದಳು. ಮದನ, ಪ್ರಭುಗಳನ್ನ ಕೇಳು. ನನ್ನ ಸದ್ಗುರುಗಳಾದ ಗುರುಲಿಂಗ ದೇವರ ದರ್ಶನ ಪಡೆಯುವ ಇಚ್ಛೆಯಾಗಿದೆ. ಅವರ ಮಠಕ್ಕೆ ಹೋಗಿ ಬರಬಹುದೇ? ಅಥವಾ ಅವರನ್ನೇ ಇಲ್ಲಿಗೆ ಕರೆಸಬೇಕೆ? ಮದನರತಿ ಒಪ್ಪಿಗೆ ಪಡೆಯಲು ಅರಸನ ಬಳಿಗೆ ಹೋದಳು. ಗುರುಲಿಂಗ ದೇವರನ್ನ ಅರಮನೆಗೆ ಕರೆಸಿದಾಗ ರಾಜನೇನಾದರೂ ಅನುಚಿತವಾಗಿ ಅವರಿಗೆ ಅಪಮಾನ ಮಾಡಿದರೆ ಆ ವ್ಯಥೆ ಸಹಿಸಲಸದಳ. ಮಹಾದೇವಿಯ ಮನಸ್ಸು ಚಿಂತಿಸತೊಡಗಿತು. ಇಲ್ಲ, ಹಾಗೆ ವರ್ತಿಸುವ ಅಸಭ್ಯವೇನೂ ಅಲ್ಲ. ಗುರುಗಳು ಇಲ್ಲಿಗೆ ಆಗಾಗ ಬಂದು ಹೋಗುವಂತಿದ್ದರೆ ಬಿಡುಗಡೆಯ ಮುಂದಿನ ಮಾರ್ಗವಾದರೂ ನನಗೆ ತೆರೆಯುವುದು. ಹೀಗೆ ಚಿಂತಿಸುತ್ತಿರುವಾಗಲೇ ಕೌಶಿಕನು ತಾನೇ ಬಂದು ಬಿಟ್ಟ.
ಪ್ರವಾಸವನ್ನ ಮುಗಿಸಿ 4 ದಿವಸಗಳಾಗಿದ್ದರೂ ಮಹಾದೇವಿಯ ಮುಖವನ್ನ ನೋಡುವಷ್ಟು ಎದೆಗಾರಿಕೆ ಅವನಿಗಿರಲಿಲ್ಲ. ತಾನು ದುಡುಕಿ ತಪ್ಪುಗಾರನ ಸಾಲಿಗೆ ಸೇರಿದೆನಲ್ಲ ಎಂದು ಮಿಡುಕುತ್ತಿದ್ದ. ಅವಳ ಮನಸ್ಸನ್ನ ಪ್ರಸನ್ನಗೊಳಿಸುವ ಹೊಸ ಹಂಚಿಕೆ ಹುಡುಕುತ್ತಿರುವಾಗಲೇ ಮದನರತಿ ಬಂದು ಮಹಾದೇವಿಗೆ ಗುರುಗಳ ದರ್ಶನವನ್ನ ಪಡೆಯುವ ಅಭಿಲಾಷೆಯಾಗಿದೆ ಎಂದು ಹೇಳಿದಳು. ಅಂತೂ ತನ್ನ ಒಪ್ಪಿಗೆಯನ್ನ ಕೇಳುವಷ್ಟು ಮಹಾದೇವಿ ವಿನಯಶೀಲಳು ಆಗಿರುವಳು ಎಂದು ಮನಸ್ಸು ಉಪ್ಪಿ ಹೋಗಿ ಎಷ್ಟೋ ಸಮಾಧಾನ ಎನ್ನಿಸಿತು. ಈ ಮೂಲಕವಾದರೂ ಮತ್ತೆ ಸಂಧಾನವೇರ್ಪಟ್ಟು ಈರ್ವರ ಮಧ್ಯದ ವಿರಸದ ಬಿರುಕು ಕಡಿಮೆಯಾದೀತೆಂಬ ಹಿಗ್ಗಾಯಿತು ಅವನಿಗೆ. ಅವಳ 5 ವಾರಗಳ ವ್ರತ ಮುಗಿಯಲು ಕೆಲವೇ ಕೆಲವು ದಿವಸಗಳು ಉಳಿದಿವೆ. ನಂತರ ಒಲಿದೇ ಒಲಿವಳು, ಮದುವೆಯಾಗುವಳು. ಅಷ್ಟರಲ್ಲಿ ನಾನು ಏಕೆ ಅವಸರಿಸಿದೆನೋ ಎಂದು ಅಂದಿನಿಂದಲೂ ಪಶ್ಚಾತ್ತಾಪ ಪಡುತ್ತಿದ್ದ ಕೌಶಿಕನಿಗೆ ಈಗೊಂದು ಸುಸಂದರ್ಭ ಒದಗಿದಂತಾಗಿ ಅದರ ಸದುಪಯೋಗ ಹೊಂದಲು ತಾನೇ ನೇರವಾಗಿ ಮಹಾದೇವಿಯ ಬಳಿಗೆ ಬಂದ. ತನ್ನ ಬೆಳಗಿನ ಪೂಜೆ ಪ್ರಸಾದಗಳನ್ನ ಪೂರೈಸಿ ಅಧ್ಯಯನ ಮಾಡುತ್ತಲಿದ್ದ ಮಹಾದೇವಿಯು ಮಹಾರಾಜನನ್ನ ನೋಡಿ ಕಾಲುಮಣೆಯ ಮೇಲಿದ್ದ ಪರಿಕರಗಳನ್ನ ಮಗ್ಗುಲಲ್ಲಿ ಇರಿಸಿ ಎದ್ದು ನಿಂತು ಕೈ ಜೋಡಿಸಿ ಮುಗುಳ್ನಕ್ಕಳು. ಕೌಶಿಕ ಪ್ರಸನ್ನನಾಗಿ ಮರುನಕ್ಕ. ವಿಪರೀತ ಆಶ್ಚರ್ಯ ಎನಿಸಿತು ಅವನಿಗೆ. ತನ್ನ ಅಂದಿನ ವರ್ತನೆಯನ್ನ ಇನ್ನೂ ನೆನಪಿನಲ್ಲಿ ಇರಿಸಿಕೊಂಡು ಗಂಭೀರವಾಗಿರುತ್ತಾಳೆ, ತಾನು ಮಾತನಾಡಿಸುವುದು ಹೇಗೆ ಎಂದು ಸಂಕೋಚಿಸುತ್ತಿದ್ದವನಿಗೆ ಈಗ ಬಲು ಹಗುರ ಎನಿಸಿತು. ಪಲ್ಲಂಗದ ಮೇಲೆ ಕೂಡುತ್ತಾ, ಮೇಲೆ ಕುಳಿತುಕೊಳ್ಳಬಹುದಲ್ಲ ಎಂದು ಎತ್ತರವಾಗಿದ್ದ ಪೀಠದ ಕಡೆಗೆ ಕೈತೋರಿದ. ಬರವಣಿಗೆಗೆ ಚಾಪೆ, ಅಡ್ಡ ಮನೆಗಳೇ ಸರಿ. ಮಹಾದೇವಿ ವಿನಯದಿಂದ ನಿರಾಕರಿಸಿ ಚಾಪೆಯ ಮೇಲೆ ಕುಳಿತಳು. ಗುರುಗಳ ದರ್ಶನಕ್ಕೆ ಹೋಗಬೇಕೆಂಬ ಅಪೇಕ್ಷೆಯಂತೆ ಮದನರತಿ ಹೇಳಿದಳು. ಅದಕ್ಕಾಗಿ ವಿಚಾರಿಸಿಕೊಳ್ಳಲು ಬಂದೆ ದೇವಿ. ಈ ಸಾಮಾನ್ಯಳಿಗಾಗಿ ಸ್ವತಃ ಪ್ರಭುಗಳು ಇಷ್ಟೊಂದು ತೊಂದರೆ ತೆಗೆದುಕೊಳ್ಳುವ ಪ್ರಮೇಯವೇನಿತ್ತು? ಒಪ್ಪಿಗೆ ನಿರಾಕರಣೆಗಳನ್ನ ದಾಸಿಯ ಮೂಲಕ ತಿಳಿಸಬಹುದಾಗಿತ್ತು. ನನ್ನ ಬರುವು ಆಕೆಗೆ ಅಪ್ರಿಯವಾಯಿತೇನೋ ಎಂದು ದಿಟ್ಟಿಸಿ ನೋಡಿ ಹೇಳಿದ. ನಿನ್ನ ಮನಸ್ಸಂತೋಷವೇ ನನ್ನ ಗುರಿ ಮಹಾದೇವಿ. ಇಚ್ಛೆಯಾದರೆ ಹೋಗಿ ಬಾ, ಅಥವಾ ಅವರೇ ಬಂದರೆ ಇನ್ನೂ ಲೇಸು. ಅರಸಿಯರ ಸ್ಥಾನಮಾನಕ್ಕೂ ಕೊರತೆ ಬರದು.
ತನ್ನ ಔದಾರ್ಯದ ಪ್ರದರ್ಶನದಿಂದ ಮಹಾದೇವಿಯ ಮನಸ್ಸನ್ನ ಗೆಲ್ಲುವ ಪ್ರಯತ್ನವಿತ್ತು ಅಲ್ಲಿ. ಹಾಳು ಸ್ಥಾನಮಾನ. ಗುರುಗಳ ಗೌರವಕ್ಕೆ ತಕ್ಕಂತೆ ನಾನೇ ಅಲ್ಲಿಗೆ ಹೋದರೆ ಒಳ್ಳಿತು. ಆದರೆ ನಾನಲ್ಲಿಗೆ ಹೋದರೆ ಊರ ಜನರೆಲ್ಲ ಬಂದು ಬಗೆ ಬಗೆಯ ಪ್ರಶ್ನೆ ಕೇಳಿ ಮನಸ್ಸಿಗೆ ಘಾಸಿ ಮಾಡುವರು. ತಾಯಿ ತಂದೆಯರು ಕಾಣಲು ಬರುವ ಸಂಭವವಿಲ್ಲದೆ ಇಲ್ಲ. ತಾಯಿಯು ಮತ್ತೆ ನನ್ನನ್ನ ಬಿಗಿದಪ್ಪಿ ಅಳಬಹುದು. ಸರ್ವ ವಿಧದ ಮೋಹದ ತಂತುಗಳನ್ನ ಕಡಿದುಕೊಂಡು ನಿರ್ಲಿಪ್ತಳಾಗಬೇಕು ಎಂಬ ನಾನು ಮತ್ತೆ ವ್ಯಾಮೋಹದ ಜಂಜಾಟಕ್ಕೆ ಸಿಕ್ಕಿ ಬೀಳುವೆ. ಶಿವನ ಹೊರತು ಯಾರಿಗಾದರೂ ಕಣ್ಣೀರು ಸುರಿಸುವುದು ನನಗಿನ್ನೂ ತರವಲ್ಲ. ಈ ಮನಸ್ಸು ಕಲ್ಲಾಗತೊಡಗಿದೆ. ಹೀಗೆಯೇ ಆಗಲಿ. ತನ್ನ ತಾಯಿಯ ಕರುಳಿನ ಮಾರ್ದವತೆಯ ನೆನಪಾಗಿ ಚಿತ್ತವು ಹಿಂದಿನ ಘಟನೆಯನ್ನ ಮೆಲುಕಾಡಿಸಿತು. ಅಂದು ಕಾಡಿನಲ್ಲಿ ವರದಾ ನದಿಯ ತೀರದಲ್ಲಿ ವಾಸ್ತವ್ಯ ಹೂಡಿದಾಗ ನದಿಯ ದಂಡೆಯ ಮೇಲೆ ಕುಳಿತ ಮಹಾದೇವಿ ಮೆಲ್ಲನೆ ಕೇಳಿದಳು, ಶಿವೆ, ಉಡುತಡಿಯಲ್ಲಿ ಮನೆಯ ಮುಂದೆ ಹಾಯ್ದು ಬಂದೆವಲ್ಲ, ಅವ್ವ ಅಪ್ಪ ಯಾರಾದರೂ ಹೊರಗೆ ಕಂಡರೆ? ಕುತೂಹಲ ಕಾತುರಗಳು ಧ್ವನಿಯಲ್ಲಿ ಮಿಡಿಯುತ್ತಿದ್ದವು. ಶಿವಕಾಮಿನಿ ನೆನಪಿಸಿಕೊಂಡು ಗುಡಾರದೊಳಕ್ಕೆ ಓಡಿ ಹೋಗಿ ಅಡಿಕೆ ಪಟ್ಟೆಯ ಕಟ್ಟನ್ನ ಮಡಿಲಲ್ಲಿ ಇರಿಸಿಕೊಂಡು ಬಂದಳು. ಹೌದೊಡತಿ, ನಿಮ್ಮ ತಾಯಿಯು ಕಾತುರವೇ ಮೈವೆತ್ತು ನೀವು ತಲೆಬಾಗಿಲಲ್ಲಿ ನಿಲ್ಲಬಹುದು ಅಥವಾ ಮೇನೆಯಿಂದ ಇಣುಕಿ ನೋಡಬಹುದು ಎಂದು ಆಶಿಸಿದ್ದರೇನು? ನೀವು ನಿಲ್ಲದಿದ್ದಾಗ ನಿರಾಶೆಗೊಂಡರು. ಅವರ ಕಣ್ಣುಗಳೆರಡೂ ನೀರಿನಿಂದ ತುಂಬಿದ್ದವು. ಮಹಾದೇವಿಯ ಹೃದಯ ಕಂಪಿಸಿತು. ಕಣ್ಣನ್ನ ಆಕ್ರಮಿಸಿಕೊಳ್ಳ ಬಯಸಿದ ಕಣ್ಣೀರನ್ನ ಒತ್ತಾಯಪೂರ್ವಕವಾಗಿ ಹಿಂದಕ್ಕೆ ದೂಡಿದಳು. ವ್ಯಾಮೋಹದ ಜ್ವಾಲೆ ಆರತೊಡಗಿದೆ. ಪುನಃ ಪುನಃ ಅವರನ್ನ ದರ್ಶಿಸಿ ಆ ಜ್ವಾಲೆಯನ್ನ ವರ್ಧಿಸುವುದು ಮತ್ತೆ ಕಿಶಿವೆ. ದೀರ್ಘವಾಗಿ ನಿಟ್ಟುಸಿರನ್ನ ಬಿಟ್ಟಳು. ತಾಯಿಯವರು ನನ್ನನ್ನ ಕಣ್ಸನ್ನೆಯಿಂದ ಕರೆದು ಈ ಕಟ್ಟನ್ನ ಕೊಟ್ಟರು ನೋಡಿರಿ. ಮಹಾದೇವಿ ಮೆಲ್ಲಗೆ ಬಿಚ್ಚಿದಳು. ತುಪ್ಪದಿಂದ ಮಾಡಿದ ಹೆಸರಿನ ಉಂಡೆ, ಸಿಹಿ ಕಜ್ಜಾಯಗಳು ಘಮಘಮಿಸುತ್ತಿದ್ದವು. ತಡೆದಿಟ್ಟ ಕಣ್ಣೀರು ತಕ್ಷಣವೇ ತುಳುಕಿ ಕೈಯಲ್ಲಿ ಹಿಡಿದಿದ್ದ ಉಂಡೆಯ ಮೇಲೆ ಬಿದ್ದಿತು. ಖಂಡಿತವಾಗಿಯೂ ತಿನ್ನಿಸು ಎಂದು ಒತ್ತಿ ಒತ್ತಿ ಹೇಳಿದ್ದಾರವ್ವ, ತಮಗಾಗಿಯೇ ಮಾಡಿ ಕಳಿಸಿದ್ದಾರೆ. ತಾಯಿಯ ಮಮತೆ ಎಷ್ಟು ಆಳವಾದುದಲ್ಲವೇ? ತನ್ನ ವಾತ್ಸಲ್ಯವನ್ನೇ ಉಂಡೆಗಟ್ಟಿ ಇಲ್ಲಿಗೆ ಕಳಿಸಿರುವಳು. ನಿಜ, ನಾನು ಸಣ್ಣವಳಿದ್ದಾಗಿನಿಂದಲೂ ಅಷ್ಟೇ. ಸೊಂಟದ ಮೇಲೆ ಕೂರಿಸಿಕೊಂಡು ಬೆಳ್ಳಿಯ ಬಟ್ಟಲಿನಲ್ಲಿ ಊಟವನ್ನ ಇರಿಸಿಕೊಂಡು ಇರುಳಿನಲ್ಲಿ ಚಂದ್ರನನ್ನ ತೋರಿಸುತ್ತಾ, ಹಗಲಿನಲ್ಲಿ ಕೈದೋಟದ ಹೂವುಗಳನ್ನ ತೋರಿಸುತ್ತಾ ಉಣ್ಣಿಸುತ್ತಿದ್ದಳು.
7-8 ವರುಷದ ಬಾಲೆಯಾದ ಮೇಲೆ ಓದುತ್ತಾ ಮೈಮರೆತು ಕುಳಿತರೆ ಕೈತುತ್ತು ನೀಡುತ್ತಿದ್ದಳು. ತಾಯಿಯ ಕರುಳನ್ನ ವಿಶೇಷವಾದ ಕೋಶಗಳಿಂದ ದೇವರು ಮಾಡಿಹನೇನು? ಇಂತಹ ಪ್ರೇಮಮಯಿ ತಾಯಿಯ ಹೊಟ್ಟೆಯಲ್ಲಿ ನನ್ನಂತಹ ಕಟುಕಿ ಕಲ್ಲೆದೆಯ ವಿರಾಗಿಣಿ ಹುಟ್ಟಬಾರದಿತ್ತು. ಉಂಡುಟ್ಟು ನಲಿದು ಗಂಡನನ್ನ ಮಾಡಿಕೊಂಡು ಅವಳನ್ನ ಸಮಾಧಾನದಲ್ಲಿರಿಸುವ ಲೌಕಿಕ ಮಗಳು ಈಕೆಗೆ ಆಗಬೇಕಿತ್ತು. ದುಃಖದಿಂದ ಹೃದಯ ಭಾರವಾಗಿತು. ಅವ್ವ, ಕೈ ತೊಳೆದುಕೊಂಡು ತಿನ್ನಿರವ್ವ, ಶಿವಕಾಮಿನಿ ಹೇಳಿದಳು. ಹಣ್ಣು ಹಾಲಿನ ಹೊರತು ಅರಮನೆಯನ್ನ ಬಿಡುವ ತನಕ ಬೇರೇನನ್ನ ಸ್ವೀಕರಿಸಬಾರದು ಎಂದು ಸಂಕಲ್ಪ ಮಾಡಿರುವೆನಲ್ಲ ಶಿವೆ. ಸಹಜವಾಗಿ ಏನನ್ನೋ ಯೋಚಿಸುತ್ತಾ ಹೇಳಿದಳು. ಅಂದರೆ ಇಷ್ಟು ಬೇಗ ಬಿಟ್ಟು ಹೋಗುವ ಆಲೋಚನೆ? ಎಲ್ಲಿಗವ್ವ ಹೋಗೋದು? ಸ್ತಂಭೀಭೂತಳಾಗಿ ಶಿವೆ ಕೇಳಿದಳು. ದೇವರು ದಾರಿ ತೋರಿಸಿದಲ್ಲಿಗೆ. ಅದಿರಲಿ ಶಿವೆ, 5 ವಾರಗಳ ಈ ವ್ರತ ಮುಗಿಯುವ ತನಕ ಬೇರೇನನ್ನ ತಿನ್ನುವುದಿಲ್ಲ. ಎಂತಹ ವ್ರತವವ್ವ ಇದು? ತಾಯಿಯು ಪ್ರೇಮದಿಂದ ಮಾಡಿಕೊಟ್ಟದ್ದನ್ನ ತಿನ್ನಬಾರದೆ? ಶಿವಕಾಮಿನಿ ನೊಂದು ಹೇಳಿದಾಗ ಮಹಾದೇವಿ ಮೌನ ತಾಳಿದಳು. ಅಹುದು, ತಾಯಿಯು ಮಾಡಿ ಕಳಿಸಿದ್ದನ್ನ ತಿನ್ನಬಾರದೆ? ಅದರಲ್ಲೇನು ತಪ್ಪು? ಮನಸ್ಸು ಪ್ರಶ್ನಿಸಿತು. ತಾಯಿ ಮಾಡಿಕೊಟ್ಟುದುದು ಎಂಬ ನೆಪವೋ, ತಿನಿಸಿನ ರುಚಿ ನಾಲಿಗೆಯನ್ನ ಕೆರಳಿಸುತ್ತಿದೆಯೋ? ವಿವೇಕವು ಗಹಗಹಿಸಿ ನಗತೊಡಗಿತ್ತು. ತಿನ್ನದಿದ್ದರೆ ಅಮಾನವೀಯವಾಯಿತಲ್ಲವೇ? ಹರಸಿ ಕಳಿಸುವುದಕ್ಕೆ ಬೆಲೆಯೇ ಇಲ್ಲವೇ? ಮನಸ್ಸು ಕೇಳಿತು. ತಿನ್ನಬಾರದು ಎಂಬ ಸಂಕಲ್ಪಕ್ಕಿಂತಲೂ ಇದು ದೊಡ್ಡದು. ನೀನು ದುರ್ಬಲ ಹೃದಯಿ. ಯುದ್ಧದಲ್ಲಿ ಹೋರಾಡುವ ಸೈನಿಕರು ಅರಕ್ಷಿತ ದುರ್ಬಲ ಸ್ಥಾನಗಳನ್ನ ಗುರಾಣಿಯಿಂದ ಮರೆ ಮಾಡುತ್ತಾ ಶತ್ರುವನ್ನ ಎದುರಿಸುವಂತೆ ನಿನ್ನ ಮನೋದೌರ್ಬಲ್ಯ ವ್ಯಾಮೋಹದ ಅಂಶಗಳನ್ನ ಈ ಸಾಂತ್ವಾನಿಸುವ ತತ್ವದಿಂದ ಮರೆ ಮಾಡಿಕೊಳ್ಳ ಬಯಸುವೆಯ? ವಿವೇಕದ ಚುಚ್ಚು ಮಾತು ತೀವ್ರವಾದವು. ಆವಾಗಲೂ ಎನ್ನ ಮನ ಉದರಕ್ಕೆ ಹರಿವುದು. ಕಾಣಲಾರೆನಯ್ಯ ನಿಮ್ಮವನು, ಭೇದಿಸಲರಿಯನಯ್ಯ ನಿಮ್ಮ ಮಾಯೆಯನು. ಎನ್ನ ದೇವ ಚನ್ನ ಮಲ್ಲಿಕಾರ್ಜುನಯ್ಯ, ನಿನ್ನ ಹೊತ್ತುವಂತೆ ಮಾಡ ನಿನ್ನ ಧರ್ಮ ಎಂದು ಮಹಾದೇವಿ ನೊಂದು ಹಾಡಿಕೊಂಡಳು. ಚನ್ನ ಮಲ್ಲಿಕಾರ್ಜುನ, ಎಂತಹ ಚತುರ ನೀನು! ವಿವಿಧ ಪರಿಯಲ್ಲಿ ಮಾಯೆಯ ಬಲೆಯನ್ನ ಹರಡುವೆ. ಆಮಿಷವಾಗಿ ಕುಳಿತ ಹಣ್ಣು ತಿಳಿ ನೀರನ್ನ ಅರಸಿ ಹಕ್ಕಿಯನ್ನ ಬಲೆಗೆ ಸೆಳೆದುಕೊಳ್ಳುವಂತೆ ನನ್ನನ್ನ ವ್ಯಾಮೋಹದ ಬಲೆಗೆ ಕೆಡಹಲು ಇಂತಹ ತಿನಿಸೆಂಬ ತುಣುಕನ್ನ ಆಮಿಷವಾಗಿ ಕಳಿಸಿದೆಯಾ?
ಮಹಾದೇವಿ ಮನಸ್ಸನ್ನ ದೃಢಪಡಿಸಿಕೊಂಡು ಬಗ್ಗಿ ನೋಡಿದಳು. ಬಂಡೆಗಲ್ಲ ಮೇಲೆ ಕುಳಿತು ಕಾಲನ್ನ ಎಳೆಬಿಟ್ಟುಕೊಂಡು ಮೀನುಗಳು ಹಿಂಡು ಹಿಂಡಾಗಿ ಸುಳಿಯುತ್ತಿದ್ದವು. ಮುದ್ದು ಪ್ರಾಣಿಗಳೇ, ನನ್ನ ತಾಯಿಯು ನನ್ನೊಬ್ಬಳನ್ನೇ ಮಗಳೆಂದು ಏಕೆ ತಿಳಿಯಬೇಕು? ನೀವು ಆಕೆಯ ಮಕ್ಕಳೇ ಅಲ್ಲವೇ? ಅಂದಾಗ ಈ ತಿನಿಸು ನನಗೆ ಮಾತ್ರ ಸೀಮಿತವಾಗಿದೆ ಎಂದು ನಾನಾದರೂ ಏಕೆ ವ್ಯಾಮೋಹಿತಳಾಗಬೇಕು? ನೀವು ಅದರಲ್ಲಿ ಪಾಲುಗಾರರು. ಹೆಸರುಂಡೆಗಳನ್ನ ಅಂಗೈಯಲ್ಲಿ ಇರಿಸಿಕೊಂಡು ಬೆರಳಿನಿಂದ ಪುಡಿ ಮಾಡಿ ನೀರಿಗೆಸೆದಳು. ಕಜ್ಜಾಯವನ್ನ ತುಂಡು ತುಂಡು ಮಾಡಿ ಹಾಕಿದಳು. ಮೀನುಗಳು ವೇಗದಿಂದ ಧಾವಿಸಿ ಬಿದ್ದ ತಿನಿಸಿಗೆ ಮುತ್ತಿಕೊಂಡವು. ಒಡತಿ, ಇದೇನು ನಿಮ್ಮ ಕಠೋರ ವರ್ತನೆ? ಶಿವಕಾಮಿನಿ ಚೀರಿ ಕೇಳಿದಳು. ಶಿವೆ, ಚನ್ನ ಮಲ್ಲಿಕಾರ್ಜುನನು ಒಡ್ಡುವ ಮಾಯೆಯ ಬಲೆಗೆ ಬಹು ಸೂಕ್ಷ್ಮ ತಾಯಿ. ಕಂಡು ಹಿಡಿಯುವ ಮುನ್ನವೇ ಬಿಗಿದಪ್ಪುವುದು. ಅದರೊಳಗೆ ಬೀಳದೆ ತಪ್ಪಿಸಿಕೊಳ್ಳಲು ಮೈಯೆಲ್ಲ ಕಣ್ಣಾಗಿರಬೇಕು. ನಿರ್ಲಿಪ್ತಳಾಗಿ ನೀರಿಗೆ ಎಸೆದು ಎಲ್ಲವನ್ನ ತೆರವು ಮಾಡಿಕೊಂಡಾಗ ಮನಸ್ಸಿಗೆ ನೆಮ್ಮದಿ ಎನಿಸಿತು. ನಿಜ, ಅಂದಿನಿಂದ ಒಂದೇ ಸಮನೆ ಪ್ರಯತ್ನಿಸುತ್ತಿರುವೆ ಮನಸ್ಸನ್ನ ಕಲ್ಲು ಮಾಡಿಕೊಳ್ಳಲು. ಹೀಗಿರುವಾಗ ಮತ್ತೆ ಮಠಕ್ಕೆ ಹೋಗಿ ಅವರನ್ನ ಕಂಡು ಹರಿದು ಹೋದ ಮೋಹದ ಎಲೆಗಳನ್ನ ಪುನಃ ಕೂಡಿಸುವುದೇಕೆ? ಏನೂ ಆಲೋಚನೆ ಮಾಡುತ್ತಿರುವೆ ದೇವಿ? ಕೌಶಿಕ ಕೇಳಿದ. ದೀರ್ಘಕಾಲ ಮಾತನಾಡದೆ ಮಹಾದೇವಿ ಕುಳಿತುದನ್ನ ಕಂಡು, ಹ್ಞೂ, ಹಾಗೆಯೇ ಆಗಲಿ. ಸದ್ಗುರುಗಳು ಇಲ್ಲಿಗೆ ದಯಮಾಡಿಸಲು ನಿರೂಪವನ್ನ ಕಳಿಸುವೆ. ಶಿವಕಾಮಿನಿಯು ಓಲೆಯೊಂದನ್ನ ಫಲ ಪುಷ್ಪ ಸಮೇತಳಾಗಿ ಗುರುಲಿಂಗ ದೇವರಿಗೆ ಮುಟ್ಟಿಸಿದಾಗ ಮಹಾದೇವಿಯ ಅಂತರಂಗದ ಕರೆ ಅವರ ಹೃದಯ ಮಂದಿರದ ಕದವನ್ನ ತಟ್ಟಿತು. ರಾಜರು ಏನಾದರೂ ಅನುಚಿತ ಮಾತುಗಳನ್ನ ಆಡಿ ಅಪಮಾನ ಮಾಡಿದರೆ? ಗುರುಲಿಂಗರ ಮನಸ್ಸು ಕ್ಷಣಕಾಲ ಹೊಯ್ದಾಡಿತು. ಮಾನಾಪಮಾನದ ಚಿಂತೆ ನನಗೇಕೆ? ಇವೆರಡು ಆತ್ಮವನ್ನ ಮುಟ್ಟಲಾರವಷ್ಟೇ. ನನಗೆ ಸ್ತುತಿ ನಿಂದೆ, ಗೌರವ ತಿರಸ್ಕಾರ ಎಲ್ಲವೂ ಒಂದೇ ಎಂದುಕೊಳ್ಳುತ್ತಾ, ಆಗಲಿ ತಾಯಿ, ಬೆಳಗ್ಗೆ ಬರುವೆ ಎಂದು ತಮ್ಮ ನಿರ್ಧಾರವನ್ನ ತಿಳಿಸಿದರು. ಅವರ ಮನಸ್ಸು ಅಂದೆಲ್ಲ ವಿವಿಧ ಸಂದೇಹಗಳ ಮಧ್ಯೆ ಉಯ್ಯಾಲೆಯಾಡುತ್ತಿದ್ದಿತು. ಮಹಾದೇವಿಯು ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಬಿಟ್ಟಿರಬಹುದೇ? ಆ ವಿಲಾಸ ವೈಭವಗಳು ಆಕೆಯನ್ನ ಪರಿವರ್ತಿಸಿರಬಹುದೇ?
ಇಲ್ಲ, ಯಾವ ಆಸೆ ಆಮಿಷಗಳು ಅವಳನ್ನ ಪರಿವರ್ತಿಸಲಾರವು. ಪರಿಪಕ್ವವಾದ ಮುತ್ತು ಅದು, ಮರಳಿ ಕರಗಿ ನೀರಾಗದು. ತಾವೇ ಸಮಾಧಾನಿಸಿಕೊಂಡರು. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಮಹಾದೇವಿಯು ಪ್ರವಾಸಕ್ಕೆ ಹೊರಟಾಗ ಆಕೆಯ ಮನೆ ಮುಂದೆ ಆ ದಿಬ್ಬಣ ಹೋಗುತ್ತೆ. ಆಗ ಮಹಾದೇವಿಯವರ ತಾಯಿಯವರಾದಂತಹ ಲಿಂಗಮ್ಮನವರು ಆಕೆಗೋಸ್ಕರ ಹೆಸರುಂಡೆ ಹಾಗೂ ವಿವಿಧ ತಿನಿಸುಗಳನ್ನು ಮಾಡಿ ಶಿವಕಾಮಿನಿಯ ಕೈಗೆ ಕೊಟ್ಟಿರ್ತಾರೆ. ಆಗ ಮಹಾದೇವಿ ಆ ತಿನಿಸುಗಳನ್ನು ನೀರಿನಲ್ಲಿರುವ ಮೀನುಗಳಿಗೆ ಹಾಕಿ, ಅವರು ಕೂಡ ನನ್ನ ತಾಯಿಯ ಮಕ್ಕಳೇ, ನಾನು ಮೋಹದ ಬಲೆಗೆ ಬೀಳಬಾರದು, ತಾಯಿಯ ಮೋಹವನ್ನು ನಾನು ಬಿಟ್ಟಿರುವೆ, ಮತ್ತೆ ಆ ಬಲೆಗೆ ಬೀಳಬಾರದು, ನನ್ನ ಏಕಾಗ್ರತೆ ಕೇವಲ ಚನ್ನಮಲ್ಲಿಕಾರ್ಜುನನಲ್ಲಿಗೆ ಅಂತ ತಿಳಿಸ್ತಾಳೆ. ಹಾಗೂ ಪ್ರವಾಸದಿಂದ ಮರಳಿ ಅರಮನೆಗೆ ಬಂದಾದ ನಂತರ ಗುರುಲಿಂಗ ದೇವರನ್ನ ಭೇಟಿ ಮಾಡುವ ಮನಸ್ಸು ಆಕೆಗಾಗುತ್ತೆ. ಅದನ್ನ ಕೌಶಿಕನಿಗೆ ಹೇಳಿ ಅವರ ಒಪ್ಪಿಗೆಯನ್ನ ಪಡೆದು ಗುರುಲಿಂಗ ದೇವರ ಬಳಿಗೆ ಆಕೆ ಓಲೆಯನ್ನ ಕಳಿಸ್ತಾಳೆ. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.